ಎಲ್ಲರಿಗೂ ನಮಸ್ಕಾರ. Goddess Energy Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತು ಆ್ಯಸ್ ಯೂಶ್ವಲ್ ರ್ಯಾಂಪೇಜ್ ವಿಡಿಯೋಸ್ನ ಮಾಡ್ತಾಯಿದ್ದೀನಿ. ನಿಮ್ಮ ಕೂದಲು ತುಂಬ ಚೆನ್ನಾಗಿ ಗ್ರೋತ್ ಆಗಬೇಕು, ಉದ್ದ ಬೆಳಿಬೇಕು, ದಪ್ಪ ಬೆಳಿಬೇಕು ಅಂತಾದರೆ ಈ ರ್ಯಾಂಪೇಜ್ ವಿಡಿಯೋನ ಡೈಲಿ ಅಟ್ಲೀಸ್ಟ್ ತ್ರೀಯಿಂದ ಫೈವ್ ಟೈಮ್ಸ್ ಕೇಳಿ. ಹೇಗೆ ನಮಗೆ ರ್ಯಾಂಪೇಜ್ ವಿಡಿಯೋಸ್ ಮ್ಯಾನಿಫೆಸ್ಟ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಅಂದರೆ, ಕೆಲವೊಂದು ಸತಿ ನಾವು ತುಂಬ ಬ್ಯುಸಿ ಇರ್ತೀವಿ ಅಥವಾ ಏನೋ ಒಂದು ನಾವು ಅಫರ್ಮೇಷನ್ಸ್ ಹೇಳೋಕ್ಕೆ ಮೂಡಿರಲ್ಲ, ಲೈಕ್ ನಮ್ಮ ಡಿಸೈರ್ಸ್ ಬಗ್ಗೆ ನಮಗೆ ಥಿಂಕ್ ಮಾಡೋದಕ್ಕೆ ಟೈಮ್ ಇರಲ್ಲ. ಸೊ ಅಂಥ ಒಂದು ಸಮಯದಲ್ಲಿ ಅಥವಾ ತುಂಬ ಲಿಮಿಟಿಂಗ್ ಬಿಲೀಫ್ಸ್ ಇರುತ್ತೆ, ತುಂಬ ನೆಗೆಟಿವ್ ಥಾಟ್ಸ್ ಬರ್ತಿರುತ್ತೆ, ಅಂಥ ಒಂದು ಟೈಮಲ್ಲಿ ನೀವು ರ್ಯಾಂಪೇಜ್ ವಿಡಿಯೋಸ್ ಕೇಳೋದ್ರಿಂದ ನಿಮ್ಮ ಮೈಂಡ್ಗೆ ರೀಪ್ರೋಗ್ರಾಮ್ ಮಾಡ್ತಿರ್ತೀರ. ಹಾಗೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಜರ್ನಿನ ಸ್ವಲ್ಪ ಸುಲಭವಾಗಿ ಮಾಡುತ್ತೆ. ಇದ್ರ ಜೊತೆ ಜಸ್ಟ್ ರ್ಯಾಂಪೇಜ್ ವಿಡಿಯೋಸ್ ಅಷ್ಟೇ ಕೇಳಿದರೆ ಸಾಕಾ, ಅಫರ್ಮೇಷನ್ಸ್ ಎಲ್ಲ ಮಾಡಬಾರ್ದಾ? ನಾನು ಅದನ್ನು ಎನ್ಕರೇಜ್ ಮಾಡಲ್ಲ. ವಿಡಿಯೋಸ್ನ ಕೇಳೋ ಥರ ಕೇಳಿ, ಬಟ್ ಅಗೇನ್ ನೀವು ಮೈಂಡ್ಸೆಟ್ ಮೇಂಟೈನ್ ಮಾಡಬೇಕು. ಈ ರ್ಯಾಂಪೇಜ್ ವಿಡಿಯೋಸ್ನ ಕೇಳಿ ಮತ್ತು ನಿಮ್ಮ ಒಂದು ಡಿಸೈರ್ಸ್ ಬಗ್ಗೆ ನೆಗೆಟಿವ್ ಆಗಿ ಥಿಂಕ್ ಮಾಡಿದ್ರೆ ಖಂಡಿತ ಅದು ಮ್ಯಾನಿಫೆಸ್ಟ್ ಆಗಲ್ಲ. ರ್ಯಾಂಪೇಜ್ ವಿಡಿಯೋಸ್ ಕೇಳಿ, ನಿಮ್ಮ ಡಿಸೈರ್ಸ್ ಬಗ್ಗೆ ಪಾಸಿಟಿವ್ ಮೈಂಡ್ಸೆಟ್ನ ಇಟ್ಕೊಳ್ಳಿ, ಆಗ ಅದು ನಿಮಗೆ ಮ್ಯಾನಿಫೆಸ್ಟ್ ಆಗುತ್ತೆ. ರ್ಯಾಂಪೇಜ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅದ್ರ ಟೈಮ್ ಸ್ಟ್ಯಾಂಪ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಹಾಗೆ ಕಮೆಂಟಲ್ಲೂ ಕೂಡ ಪಿನ್ ಮಾಡಿರ್ತೀನಿ. ನೀವು ಡೈರೆಕ್ಟಾಗಿ ಕ್ಲಿಕ್ ಆಗಿ ಅಲ್ಲಿಂದ ನೀವು ರ್ಯಾಂಪೇಜ್ ವಿಡಿಯೋನ ಕೇಳ್ಬೋದು. ದಯವಿಟ್ಟು ಇದನ್ನು at least three to five times daily ಕೇಳಿ. ಇದನ್ನು ಕೇಳೋದ್ರಿಂದ ನಿಮ್ಮ ಮನಸ್ಸು ರೀಪ್ರೋಗ್ರಾಮ್ ಆಗಿ ನಿಮಗೆ ಈ ಒಂದು ಡಿಸೈರ್ನ, ನಿಮ್ಮ ಡಿಸೈರ್ ಏನಿದೆ ಅದನ್ನು ಮ್ಯಾನಿಫೆಸ್ಟ್ ಮಾಡಿಕೊಡುತ್ತೆ. ಬಟ್ ಇವತ್ತೊಂದು ಸ್ಪೆಸಿಫಿಕ್ ಆಗಿ ಹೇರ್ ಗ್ರೋತ್ಗೆ ಡೆಡಿಕೇಟೆಡ್ ಆಗಿರೋದ್ರಿಂದ ಯಾರ್ಯಾರಿಗೆ ನಿಮ್ಮ ಕೂದಲು ತುಂಬ ಉದ್ದ ಆಗಬೇಕು, ದಪ್ಪ ಆಗಬೇಕು, ಚೆನ್ನಾಗಿ ಬೆಳವಣಿಗೆ ಆಗಬೇಕಂತ ಇದೆ, ಅವರು ಮಾತ್ರ ಈ ಒಂದು ರ್ಯಾಂಪೇಜಿಂಗ್ ವಿಡಿಯೋನ ಕೇಳಿ. ಆದಷ್ಟು ನಾನು ನಾರ್ಮಲ್ ಆಗಿ ಆಡು ಭಾಷೆ ಅಂದರೆ ನಾವು ಮಾತಾಡ್ತೀವಲ್ಲ ಆ ಥರ ಅಫರ್ಮೇಷನ್ಸ್ನ ಯೂಸ್ ಮಾಡ್ಕೊಂಡು ಹೋಗ್ತೀನಿ. ಯಾಕೆಂದರೆ ಅದು ಆದಷ್ಟು ನಿಮಗೆ ನ್ಯಾಚುರಲ್ ಫೀಲ್ ಕೊಡಬೇಕಂತ. ಇನ್ನೊಂದೇನಂತ ಅಂದರೆ, ಆದಷ್ಟು ನಾನು ನಿಮಗೆ ಅಂತ ಯೂಸ್ ಮಾಡ್ತೀನಿ, ನನಗೆ ಅಂತ ಯೂಸ್ ಮಾಡಲ್ಲ. ಯಾಕೆಂದರೆ ಇದು ನನ್ನ ವಾಯ್ಸ್ ಆಗಿರೋದ್ರಿಂದ ನಿಮಗೆ ಅದು ನಿಮಗೆ ಅಂತ ಫೀಲ್ ಆಗೋಕ್ಕಿಂತ ಜಾಸ್ತಿ ನನಗೆ ಅಂತ ಫೀಲ್ ಆಗಿಬಿಡುತ್ತೆ. ಅದಕ್ಕೆ ನಿಮಗೆ ಅನ್ನೋ ಒಂದು ಟರ್ಮ್ನ ಯೂಸ್ ಮಾಡ್ತೀನಿ. ಯಾಕೆಂದರೆ ಬೇರೆಯವರು ನಿಮಗೆ ಏನೋ ಒಂಥರ ರ್ಯಾಂಪೇಜ್ ಮಾಡಿ ಒಂಥರ ಚಿಯರ್ ಅಪ್ ಮಾಡಿದ ಥರ ಫೀಲ್ ನಿಮಗೆ ಕೊಡುತ್ತೆ. ನಾನು ಈಗ ಸ್ಟಾರ್ಟ್ ಮಾಡ್ತೀನಿ. ಟೈಮ್ ಸ್ಟ್ಯಾಂಪ್ಸ್ ಡಿಸ್ಕ್ರಿಪ್ಷನ್ ಇರುತ್ತೆ, ಹೋಗಿ ಕ್ಲಿಕ್ ಮಾಡಿ. ನಿಮ್ಗೆ ಇದು ಯಾವುದು ಇಂಟ್ರೋ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡಿ ಡೈರೆಕ್ಟಾಗಿ ನೀವು ಟೈಮ್ ಸ್ಟ್ಯಾಂಪ್ಸಿಗೆ ಹೋಗ್ಬೋದು.
ನಿಮ್ಮ ಕೂದಲು ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಎಷ್ಟು ಉದ್ದ ಇದೆ ಗೊತ್ತಾ ನಿಮ್ಮ ಕೂದಲು? ನೋಡೋಕೆ ಎರಡು ಕಣ್ಣು ಸಾಲದು, ದಪ್ಪ ಇದೆ, ತುಂಬ ಚೆನ್ನಾಗಿ ಕೂಡ ಬೆಳವಣಿಗೆ ಆಗ್ತಿರುತ್ತೆ. ಆ್ಯಕ್ಚುಲಿ ನಿಮ್ಮ ಕೂದಲಂದರೆ ನನಗೆ ತುಂಬ ಇಷ್ಟ. ಅದು ಏನು ಹಚ್ಕೊತೀರಾ ನಿಮ್ಮ ಕೂದಲಿಗೆ, ಅದು ಏನು ಹೇರ್ ಕೇರ್ ಮಾಡ್ತೀರಾ ನನಗೆ ಗೊತ್ತಿಲ್ಲ. ಆದರೂ ಕೂಡ ನಿಮ್ಮ ಕೂದಲು ತುಂಬ ದಪ್ಪವಾಗಿ, ತುಂಬ ಉದ್ದವಾಗಿ, ತುಂಬ ವ್ಯಾಲ್ಯೂಮ್ ಆಗಿದೆ. ಅಂದರೆ ಎಲ್ಲ ರೀತಿಯಿಂದನೂ ತುಂಬ ಚೆನ್ನಾಗಿದೆ ಕೂದಲು. ನಮ್ಮ ಕೂದಲನ್ನ ನೋಡ್ತಾ ಇದ್ದರೆ ನೋಡ್ತಾನೇ ಇರಬೇಕನ್ಸುತ್ತೆ. ನಿಮ್ಮ ಕೂದಲು ತುಂಬ ಹೆಲ್ತಿ ಆಗಿದೆ, ತುಂಬ ತಿಕ್ಕಾಗಿದೆ, ಎಲ್ಲರೂ ಹೇಳೋ ಥರ ಸಿಲ್ಕಿಯಾಗಿ, ಸಾಫ್ಟಾಗಿ, ಸ್ಮೂತಾಗಿದೆ ನಿಮ್ಮ ಕೂದಲು. ಕೂದಲು ಗ್ರೋತ್ ತುಂಬ ಚೆನ್ನಾಗಿದೆ. ಡೈಲಿ ನಿಮ್ಮ ಹೇರ್ ಗ್ರೋತ್ ಬಂದುಬಿಟ್ಟು ಹಂಡ್ರೆಡ್ ಇಂಚಸ್ ಜಾಸ್ತಿ ಆಗ್ತಾ ಇರುತ್ತೆ. ನೀವು ಕೂದಲು ಬಗ್ಗೆ ಕೇರ್ ಮಾಡಿ ಮಾಡದೇ ಇರಿ, ನಿಮ್ಮ ಕೂದಲು ನೋಡೋಕ್ಕೆ ಸಖತ್ತಾಗಿದೆ. ನೀವು ಕೂದಲು ಬಗ್ಗೆ ಕೇರ್ ಮಾಡಿ ಮಾಡದೇ ಇರಿ, ನಿಮ್ಮ ಕೂದಲು ನಾನ್ ಸ್ಟಾಪ್ ಗ್ರೋತ್ ಆಗ್ತಾನೆ ಇರುತ್ತೆ. ನಿಮ್ಮ ಕೂದಲು ಗ್ರೋತ್ ತುಂಬ ಸ್ಪೀಡ್ ಇದೆ. ನಿಜವಾಗ್ಲೂ ಲೈಕ್ ಒನ್ ವಾರದಲ್ಲೇ ಲೈಕ್ ಥೌಸಂಡ್ ಇಂಚಷ್ಟು ಕೂದಲು ಉದ್ದ ಆಗಿರುತ್ತೆ. ಅಷ್ಟು ಚೆನ್ನಾಗಿದೆ ನಿಮ್ಮ ಕೂದಲು ಬೆಳವಣಿಗೆ ಆ್ಯಂಡ್ ತುಂಬ ಹೆಲ್ತಿ ಆಗಿದೆ. ಕೂದಲಲ್ಲಿ ಯಾವುದೇ ಥರ ಸಮಸ್ಯೆ ಇಲ್ಲ. ಕೂದಲು ಉದ್ರೋದಾಗಿರ್ಬೋದು ಅಥವಾ ಕೂದಲು ತುಂಡು ತುಂಡಾಗಿದ್ದಾಗಿರ್ಬೋದು, ಅಂದರೆ ಸ್ಪ್ಲಿಟ್ ಎಂಡ್ಸ್ ಆಗೋದಿರ್ಬೋದು, ಅನ್ನ ಏನಾದ್ರು ಸಮಸ್ಯೆ ಆಗೋದಿರ್ಬೋದು, ಇಚ್ಚಿಂಗ್ ಆಗೋದಿರೋದು, ಡ್ಯಾಂಡ್ರಫ್, ಇದು ಯಾವುದು ಕೂಡ ನಿಮ್ಮ ಕೂದಲಲ್ಲಿ ಆಗಲ್ಲ. ಟೋಟಲಿ ನಿಮ್ಮ ಕೂದಲು ತುಂಬ ಹೆಲ್ತಿ ಆಗಿದೆ, ಆರೋಗ್ಯವಾಗಿದೆ. ಆ್ಯಂಡ್ ನಿಮ್ಮ ಕೂದಲು ಅಂದರೆ ನಿಮಗೆ ತುಂಬ ಇಷ್ಟ. ಆ್ಯಂಡ್ ಅಫ್ಕೋರ್ಸ್ ನಿಮಗಿಷ್ಟ ಅಂದರೆ ಆ ಕೂದಲು ಎಲ್ರಿಗೂ ಇಷ್ಟ ಆಗಬೇಕಲ್ಲ, ಸೊ ಎಲ್ರಿಗೂ ಇಷ್ಟ ಆಗುತ್ತೆ. ಆ್ಯಂಡ್ ಯಾರೇ ನಿಮ್ಮ ಕೂದಲು ನೋಡಿದ್ರು ಕಾಂಪ್ಲಿಮೆಂಟ್ ಮಾಡ್ತಾರೆ, because ನಿಮಗೆ ದ ವರ್ಲ್ಡಲ್ಲೇ ಬೆಸ್ಟ್ ಕೂದಲು ಇದೆ. ಸ್ಕ್ಯಾಪ್ ಅಲ್ಲಿ ಹೇರ್ಸ್ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಿರುತ್ತೆ. ಸ್ಕ್ಯಾಪ್ ಹೇರ್ಸ್ ಬಂದುಬಿಟ್ಟು ತುಂಬ ಬ್ಯೂಟಿಫುಲ್ ಆಗಿರುತ್ತೆ ಆ್ಯಂಡ್ ತುಂಬ ಹೆಲ್ತಿ ಆಗಿರುತ್ತೆ. ಆ್ಯಂಡ್ ನಿಮ್ಮ ಸ್ಕ್ಯಾಲ್ಪ್ ಕೂಡ ತುಂಬ ಹೆಲ್ತಿ ಆಗಿದೆ. ನಿಮ್ಮ ಸ್ಕ್ಯಾಲ್ಪಲ್ಲಿ ಯಾವುದೇ ಥರ ಸಮಸ್ಯೆ ಇಲ್ಲ, ಏನೂ ಇಲ್ಲ. ಸ್ಕ್ಯಾಲ್ಪ್ ಕೂಡ ಪೂರ್ತಿ ಹೆಲ್ತಿ ಆಗಿದೆ. ಹಾಗೆ ಅದರಲ್ಲಿರೋ ಕೂದಲು ಕೂಡ ತುಂಬ ಹೆಲ್ತಿ ಆಗಿದೆ. ಯಾರಿಗೆ ಬೇಡ ಹೇಳಿ ನಿಮ್ಮಂಥ ಕೂದಲು, ಅಷ್ಟು ಚೆನ್ನಾಗಿದೆ. ನೀವು ನನಗೆ ಯಾವ ಥರ ಕೂದಲಿರಬೇಕು, ಯಾವ ಬಣ್ಣದ ಕೂದಲಿರಬೇಕು, ಯಾವ ಕಲರ್ ಇರಬೇಕು, ಯಾವ ಥರ ಟೆಕ್ಸ್ಚರ್ ಇರಬೇಕು, ಯಾವ ಟೈಪಲ್ಲಿ ನಿಮ್ಮ ಹೇರ್ಸ್ ಗ್ರೋತ್ ಆಗಬೇಕಂತ ಅಂದ್ಕೊಂಡಿದ್ದೀರಾ, ಅದೇ ಥರ ಹೇರ್ಸ್ ಇದೆ. ನಿಮಗೆ ಕರ್ಲಿ ಹೇರ್ಸ್ ಬೇಕಂದರೆ ಆ ಕರ್ಲಿ ಹೇರ್ಸ್ ನಿಮಗಿದೆ. ನಿಮಗೆ ನೈಸ್ ಹೇರ್ಸ್ ಬೇಕಾ, ಸಾಫ್ಟ್ ಸ್ಮೂತ್ ಹೇರ್ಸ್ ಬೇಕಾ, ಆ ಹೇರ್ಸ್ ಕೂಡ ನಿಮಗಿದೆ. ವೇವಿ ಹೇರ್ ಬೇಕಾ, ಆ ಹೇರ್ಸ್ ನಿಮಗಿದೆ. ನೀವು ಯಾವ ರೀತಿ ನನ್ನ ಕೂದಲು ಇರಬೇಕಂತ ಅಂದ್ಕೊಂಡಿದ್ದೀರಲ್ಲ, ಲೈಕ್ ನಿಮಗೆ ಒಂದು ನಿಮ್ಮ ಮೈಂಡಲ್ಲಿ ಒಂದು ಇಮ್ಯಾಜಿನೇಷನ್ ಇದೆ ಅಲ್ಲ, ನನ್ನ ಕೂದಲು ಹಿಂಗಿರಬೇಕು, ನನ್ನ ಕೂದಲು ಇಷ್ಟು ಉದ್ದ ಇರಬೇಕು, ನನ್ನ ಕೂದಲು ಈ ಥರ ಇರಬೇಕು, ಇಷ್ಟು ಸಾಫ್ಟ್ ಇರಬೇಕು, ಸ್ಮೂತ್ ಇರಬೇಕು, ಇಷ್ಟು ಹೆಲ್ತಿ ಆಗಿರಬೇಕು, ನೋಡಿದವರೆಲ್ಲ ಈ ರೀತಿ ಕಾಂಪ್ಲಿಮೆಂಟ್ಸ್ ಕೊಡಬೇಕಂತ ಅಂದ್ಕೊಂಡಿದ್ದೀರಲ್ಲ, ಆ ಥರನೇ ನಿಮ್ಮ ಕೂದಲಿದೆ. ನೀವು ನೋಡಿದವರೆಲ್ಲ ನಿಮ್ಗೆ ಅದೇ ರೀತಿ ಕಾಂಪ್ಲಿಮೆಂಟ್ಸ್ ಕೊಡ್ತಾರೆ. ನಿಮ್ಮ ಕೂದಲಂದರೆ ಎಲ್ರಿಗೂ ತುಂಬ ಇಷ್ಟ, ನಿಮಗೂ ತುಂಬ ಇಷ್ಟ, ಹಾಗೆ ನಿಮ್ಮ ಸುತ್ತಮುತ್ತ ಇರೋ ಎಲ್ಲ ಜನರಿಗೂ ಕೂಡ ನಿಮ್ಮ ಕೂದಲು ತುಂಬ ಇಷ್ಟ. ನಿಮ್ಮನ್ನು ಫಸ್ಟು ಯಾರಾದರೂ ನೋಟಿಸ್ ಮಾಡಿದ್ರೆ ಫಸ್ಟ್ ನಿಮ್ಮ ಕೂದಲನ್ನು ನೋಟಿಸ್ ಮಾಡ್ತಾರೆ, because ಅಷ್ಟು ಬ್ಯೂಟಿಫುಲ್ ಹೇರ್ಸ್ನ ನೀವು ಹೊಂದಿದ್ದೀರ. Not only but ಕೂದಲು ಅಂತ ಹೇಳ್ತಿಲ್ಲ, ನಿಮ್ಮ ಪರ್ಸ್ನಾಲಿಟಿ, ನಿಮ್ಮ ಫಿಸಿಕಲ್ ಅಪಿಯರೆನ್ಸ್ ಎಲ್ಲನೂ ಕೂಡ ಅಟ್ರ್ಯಾಕ್ಟಿವ್ ಆಗಿದೆ. ಅದ್ರ ಜೊತೆ ನಿಮ್ಮ ಬ್ಯೂಟಿಗೆ ಒಂದು ಬ್ಯೂಟಿಫುಲ್ ಚಾಮ್ನ ನಿಮ್ಮ ಕೂದಲು ಆ್ಯಡ್ ಮಾಡುತ್ತೆ. ಅಷ್ಟು ಸುಂದರವಾಗಿದೆ ಕೂದಲು. ಇನ್ನೇನು ಹೇಳಬೇಕು, ಸುಂದರವಾಗಿದೆ. Like the world's most perfect hairs ಯಾರಿಗಿದೆ ಅಂತ ಅಂದರೆ ನಿಮ್ಮ ಕಡೆ ಬೆರಳು ಮಾಡಿ ತೋರಿಸ್ಬೋದು, ಅಷ್ಟು ಬ್ಯೂಟಿಫುಲ್ ಹೇರ್ಸ್ ನಿಮಗಿದೆ. ನಿಮ್ಮ ಹೇರ್ಸ್ನ ನೋಡ್ತಾ ಇದ್ದರೆ ಅದ್ರ ಕಡೆಯಿಂದ ಕಣ್ಣ ತಿರುಗಿಸಿ ಬೇರೆ ಕಡೆ ನೋಡಬೇಕಂತಾನೆ ಅನಿಸಲ್ಲ, ಅದರಿಂದ ಕಣ್ಣು ಅತ್ತ ಇತ್ತ ಮಾಡಬೇಕಂತಾನೆ ಅನಿಸಲ್ಲ, ಅಷ್ಟು ಸುಂದರವಾಗಿದೆ ನಿಮ್ಮ ಕೂದಲು. ಫೈನಲಿ ಕಂಗ್ರ್ಯಾಟ್ಸ್, because ಯಾಕೆಂದರೆ ಎಷ್ಟೋ ಜನಕ್ಕೆ ಡ್ರೀಮ್ ಗೊತ್ತಾ ನಿಮ್ಮ ಥರ ಹೇರ್ಸ್ ಇರಬೇಕು ಅಂತ. ಬಟ್ ನಿಮಗೆ ಆ ಹೇರ್ಸ್ ನ್ಯಾಚುರಲಿ ಗಾಡ್ಸ್ ಗಿಫ್ಟ್ ಥರ ನಿಮ್ಮ ಜೊತೆ ಬಂದಿದೆ. ಲೈಕ್ ಲಿಟ್ರಲಿ ನಿಮಗೆ ಸಣ್ಣವರಿದ್ದಾಗಿಂದನೂ ನೀವು ಇಷ್ಟಪಟ್ಟಿದ್ದ ಥರ ಕೂದಲೇ ಇದೆ. ಆ್ಯಂಡ್ ನಿಮ್ಮ ಕೂದಲು ನೋಡ್ತಿದ್ರೆ ಎಲ್ರಿಗೂ ಖುಷಿ ಆಗುತ್ತೆ, ಅಷ್ಟು ಸಖತ್ತಾಗಿದೆ ನಿಮ್ಮ ಕೂದಲು ಬಂದುಬಿಟ್ಟು. And finally I am so happy and really congratulations, because ಅಷ್ಟು ಬ್ಯೂಟಿಫುಲ್ ಹೇರ್ಸ್ ನಿಮಗಿದೆ. And thanks to God, daily ಗಾಡಿಗೆ ಗ್ರ್ಯಾಟಿಟ್ಯೂಡ್ ತೋರಿಸಿ, because ಅಂಥ ಕೂದಲನ್ನ ಲೈಕ್ ಲಿಟ್ರಲಿ ಹೆಂಗೆ ಪಡ್ಕೊತೀರಾ? ಲೈಕ್ ಲಿಟ್ರಲಿ ನಿಮ್ಮ ಕೂದಲಿಗೇನು ಬೇಡ, ಜಸ್ಟ್ ನಿಮ್ಮ ಮೈಂಡ್ಸೆಟ್ ಸಾಕು. ನನ್ನ ಕೂದಲು ಹೆಂಗಿದೆ ಅಂದ್ಕೊಂಡ್ರೆ ಹೀಗೆ ಇರುತ್ತೆ. Literally I am so happy for your hairs. Literally ತುಂಬ ಚೆನ್ನಾಗಿದೆ. ಇದು ನನ್ನ ಕಡೆಯಿಂದ ನಿಮಗೆ ಕೊಡ್ತಿರೋಂಥ ಕಾಂಪ್ಲಿಮೆಂಟ್. It's so beautiful. ನಿಮ್ಮ ಹೇರ್ಸ್ ಸೊ ಅಟ್ರಾಕ್ಟಿವ್. ಯಾರೇ ನೋಡಿದ್ರು ಫಸ್ಟು ನಿಮ್ಮಲ್ಲಿ ನೋಟಿಸ್ ಮಾಡೋದು ನಿಮ್ಮ ಹೇರ್ಸ್ನ. ಅಷ್ಟು ಬ್ಯೂಟಿಫುಲ್ ಆಗಿದೆ ನಿಮ್ಮ ಹೇರ್ಸ್. ನಿಮ್ಮ ಹೇರ್ಸ್ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ತುಂಬ ನೀವು ಕೇರ್ ತಗೊಳ್ಳಿ ಬಿಡಿ. ನಿಮ್ಮ ಕೂದಲಂತೂ ನಾನು ಆಲ್ಮೋಸ್ಟ್ ನೀವು ಕೇರ್ ಮಾಡಿದ್ರು ಮಾಡಲಿಲ್ಲ ಅಂತಂದರೂ ನಿಮ್ಮ ಕೂದಲು ತುಂಬ ಚೆನ್ನಾಗಿ ಬೆಳವಣಿಗೆ ಆಗ್ತಾ ಹೋಗ್ತಿದೆ. And congratulations for that. You have the world's most beautiful hair. Finally, congratulation for that.